ಸೆಲ್ ನಂಬರ್ 1 ರಲ್ಲಿ ವಿನಯ್ಗೆ ವ್ಯವಸ್ಥೆ. Renukaswamy ಕೊಲೆ ಪ್ರಕರಣದ 10ನೇ ಆರೋಪಿ ವಿನಯ್ ವಿಜಯಪುರ ಕೇಂದ್ರ ಕಾರಾಗೃಹಕ್ಕೆ ಸ್ಥಳಾಂತರಿಸಿದ ಹಿನ್ನೆಲೆಯಲ್ಲಿ ಕೇಂದ್ರ ಕಾರಾಗೃಹದ ಜೈಲು ಅಧೀಕ್ಷಕ ಐಜೆ ಮ್ಯಾಗೇರಿ ಮಾಧ್ಯಮಗಳ ಜೊತೆ ಮಾತನಾಡಿ, ಕಾರಾಗೃಹದ ವಿಶೇಷ ಸೆಲ್ಗಳ ಪೈಕಿ ಸೆಲ್ ನಂಬರ್ 1 ರಲ್ಲಿ ವಿನಯ್ ಬಂಧಿಸಿ ಇಡಲಾಗಿದೆ. ಸೆಲ್ ನಂಬರ್ 1ನಲ್ಲಿ ಅಟ್ಯಾಚ್ ಬಾತ್ರೂಮ್ ಹಾಗೂ ಫ್ಯಾನ್ ಸೌಲಭ್ಯ ಇದೆ ಎಂದರು. ವಾರದಲ್ಲಿ ಒಂದು ಬಾರಿ ಕುಟುಂಬಸ್ಥರಿಗೆ ಹಾಗೂ ಅವರ ಪರ ನ್ಯಾಯವಾದಿಗಳಿಗೆ ಮಾತ್ರ ಭೇಟಿಗೆ ಅವಕಾಶ ನೀಡಲಾಗುವುದು ಎಂದರು.
ಬೆಂಗಳೂರು ಕೇಂದ್ರ ಕಾರಾಗೃಹದಿಂದ ವಿನಯ್ ಅಂತಕ್ಕಂಥ ಒಬ್ಬ ವಿಚಾರಣಾ ಬಂದಿ ಈಗಾಗಲೇ ನಮ್ಮ ವಿಜಯಪುರ ಕೇಂದ್ರ ಕಾರಾಗೃಹಕ್ಕೆ ಬಂದಿದ್ದಾನೆ. ವಿನಯ್ ತಂದೆ ವೆಂಕಟರೆಡ್ಡಿ ಅಂತೇಳಿ. ಮೂಲ ಕೇಸ್ನಲ್ಲಿ ಅಕ್ಯೂಸ್ಡ್ ನಂಬರ್ 10. ಅವನಿಗೆ ನಾವು ಭದ್ರತಾ ಸೆಲ್ ನಂಬರ್ 1 ಈಗಾಗಲೇ ನಾವು ಭದ್ರತೆಯಲ್ಲಿ ಇಟ್ಟಿದ್ದೀವಿ. 24x7 ಅವನಿಗೆ ನಾವು CCTV surveillance ಮತ್ತು ಪ್ರತ್ಯೇಕವಾಗಿರ್ತಕ್ಕಂಥ ಭದ್ರತಾ ಸಿಬ್ಬಂದಿನೂ ಕೂಡ ಅವನಿಗಾಗಿ ನಾವು ಈಗಾಗಲೇ ನಿಯೋಜನೆ ಮಾಡಿದ್ದೇವೆ. ಸೊ ಈಗ ಅವನ್ನ ಹೊಸ ಕೈದಿ ನಂಬರು 144,433, 144, 14433, 14433.
14,000.
ಅವ್ನು ಭದ್ರತೆಯಲ್ಲಿ ಇಟ್ಟಿದ್ದೇವೆ. ಅತಿ ಭದ್ರತೆಯಲ್ಲಿ ನಾವು ಸರ್ವೆಲೆನ್ಸ್ ಮಾಡ್ತಾ ಇದ್ದೇವೆ.
ಹಾಂ ಸರ್, ಒಳಗೆ ಸಪ್ರೇಟ್ಸ್ ಎಲ್ಲ ಹೆಂಗೆ ಸರ್?
ಹಾಂ, ಸಪ್ರೇಟ್ ಭದ್ರತಾ ಸೆಲ್ ನಂಬರ್ 1, ಸಿಂಗಲ್ ಸೆಲ್ ಅವ್ನು ಪ್ರತ್ಯೇಕವಾಗಿ ಇಟ್ಟಿದ್ದೀವಿ ಈಗ.
ಹ್ಞೂ ಸರ್. ಹ್ಞೂ ಸರ್. ಹಾಂ ಸರ್.
ಈಗ ಭೇಟಿಗೆಲ್ಲ ಅವಕಾಶ ಹೆಂಗೆ ಸರ್?
ಅವನ ಸಂಬಂಧಿಕರಿಗೆ ಮಾತ್ರ, ನೇರ ಸಂಬಂಧಿಕರಿಗೆ ಮಾತ್ರ ನಾವು ವಾರಕ್ಕೊಂದ್ಸರಿ ಭೇಟಿ ಕೊಡ್ತಾ ಇದ್ದೀವಿ.
ಕುಟುಂಬಸ್ಥರು ಯಾವ ಡೇ ಅಂದರೆ?
ಇತರರಿಗೆ ಯಾವುದೇ ಇಲ್ಲ.
ನೇರ ಸಂಬಂಧಿಕರು ಅಂದ್ರೆ ಸರ್?
ಮತ್ತು ತಂದೆ, ತಾಯಿ, ಹೆಂಡತಿ, ಮಕ್ಕಳು, ಅಣ್ಣ, ತಮ್ಮ, ಈ ಥರ ಸಂಬಂಧಿಕರು ಮತ್ತು ಅವರ ವಕೀಲರು ಬಂದರೆ ವಕೀಲರಿಗೆ ನಾವು ಭೇಟಿಗೆ ಅವಕಾಶ ಕೊಡ್ತೀವಿ.
ಆದರೆ ನಿಗದಿ ದಿವಸ ಏನೋ ನಿಗದಿ ಮಾಡಿದ್ರೆ ಸರ್, ನಾವು ವಾರದಲ್ಲಿ ಯಾವ್ದಾದ್ರು?
ಇಲ್ಲ, ನಾವೇನಿಲ್ಲ. ಅವರು ಹೆಂಗೆ ಅವರು ಭೇಟಿಗೆ ಬರ್ತಾರೋ ಸಂಬಂಧಿಕರು, ವಕೀಲರು, ಅವತ್ತು ನಾವು ಭೇಟಿ ಕೊಡ್ತೀವಿ.
ಈ ಸಪ್ರೇಟ್ ಸೆಲ್ ಏನಿರುತ್ತೆ ಸರ್?
ಸಪ್ರೇಟ್ ಸೆಲ್ಲು ಒಂದು ಫ್ಯಾನ್ ಇರುತ್ತೆ ಮತ್ತು ಒಂದು ನಾರ್ಮಲ್ಲು ಸೆಲ್ ಅದು. ಅಲ್ಲಿ ಬೇರೆ ಪ್ರತ್ಯೇಕ ಅಂತ ಯಾವುದೇ ಇದು ಇಲ್ಲ, ಯಾವುದೇ ಇಲ್ಲ.
ಟಾಯ್ಲೆಟು?
ಒಂದು ಕಾಮನ್ ರೂಮ್, ಟಾಯ್ಲೆಟ್ ಇದೆ ಒಳಗಡೆ, ಟಾಯ್ಲೆಟು, ಬಾತ್ರೂಮು, ಫ್ಯಾನು, ಭದ್ರತೆ ಅಂತ ಇರುತ್ತೆ cell.
Yes sir, thank you, thank you sir.
Thank you sir, thank you. ನಾವು ನಿಮ್ಮ.